ಪದ್ಮಶ್ರೀ ಪ್ರಶಸ್ತಿ ಮುನಿವೆಂಕಟಪ್ಪಗೆ ಸನ್ಮಾನಿಸಿದ ಶಾಸಕ ಕೃಷ್ಣಾರೆಡ್ಡಿ. ಚಿಂತಾಮಣಿ ಪ್ರಖ್ಯಾತ ತಮಟೆ ವಾದ್ಯ ಕಲಾವಿದರಾದ ಶ್ರೀ ಮುನಿವೆಂಕಟಪ್ಪರವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಂದಿರುವ ಹಿನ್ನೆಲೆಯಲ್ಲಿ ಇಂದು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕ್ಷೇತ್ರದ ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿ ಅವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಕಳೆದ ಆರು ದಶಕಗಳಿಂದ ತಮಟೆ ಕಲೆಯನ್ನೇ ಬದುಕಾಗಿಸಿಕೊಂಡಿರುವ ಮುನಿವೆಂಕಟಪ್ಪನವರು ಅನೇಕ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಕಾರ್ಯಕ್ರಮಗಳಲ್ಲಿ ಮಾತ್ರವಲ್ಲದೆ ಅಮೆರಿಕ ಹಾಗೂ ಜಪಾನ್ ದೇಶಗಳಲ್ಲೂ ತಮ್ಮ ತಮಟೆ ಸದ್ದಿನಿಂದ ಕರ್ನಾಟಕದ ಜಾನಪದ ಸೊಗಡನ್ನು ಪಸರಿಸಿದ್ದಾರೆ. ಎಪ್ಪತ್ತೇಳು ವರ್ಷದ ಮುನಿವೆಂಕಟಪ್ಪನವರು ಈ ಜಾನಪದ ಕಲೆಯನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಆಸಕ್ತಿ ಇರುವ ಯುವಕರಿಗೆ ತಮಟೆ ವಾದ್ಯದ ತರಬೇತಿ ನೀಡುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಮುನಿಸ್ವಾಮಿ ರೆಡ್ಡಿ ಸೇರಿದಂತೆ ಮತ್ತಿತರರಿದ್ದರು.
ಸರಿ.
ನಮ್ಮಲ್ಲಿ
ಮನ್ ಕಿ ಬಾತ್ನಲ್ಲಿ ಪ್ರಧಾನಮಂತ್ರಿ ಅವರು.
ಇದರ ಬಗ್ಗೆ ಇದರ ವಿಚಾರವಾಗಿ ಮಾತನಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಇಡೀ ದೇಶದ ಒಂದು ಹಿರಿಮೆ ಗರಿಮೆ ಇವತ್ತು ನಮಗಾಗಿದೆ. ನಮಗೆ ಒಂದು ಒಂದು ರೀತಿ ಇವತ್ತು ಆ ಅನುಭವ, ಆ ಸಂತದ ಸಂತಸ ಕ್ಷಣಗಳನ್ನ ಇವತ್ತು ನಾವು ಹಂಚ್ಕೊಳ್ಳಿಕ್ಕೆ ನಾವು ನಿಜವಾಗ್ಲೂ ಕೂಡ ಎಷ್ಟು ಇದ್ರೂ ಕೂಡ ನಮಗೆ ಸಾಲದು, ಅಷ್ಟು ನಮಗೆ ಸಂತಸ ಅನುಭವ ಇವತ್ತು ನಮ್ಮ ಮುಂದೆ ಇದೆ. ಬಹುಶಃ ಇವತ್ತು ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇವತ್ತೇನು ತಮಟೆ ವಾದನದ ಅನೇಕ ಸಾವಿರಾರು ಕಲಾವಿದರಿದ್ದಾರೆ. ಅವರೆಲ್ಲರೂ ಕೂಡ ಮುನಿವೆಂಕಟಪ್ಪನವರು ಜೀವನ ಪೂರ್ತಿ ಇವತ್ತು ಒಂದು ರೀತಿ ಇನ್ಸ್ಪಿರೇಷನ್ ಅಂದ್ರೆ ಅವರೆಲ್ಲರೂ ಕೂಡ ಒಂದು ಸ್ಫೂರ್ತಿದಾಯಕವಾಗಿ ಇರಲಿ ಅಂತ ನಾನು ಭಾವಿಸ್ತಾ, ಬಹುಶಃ ಇವತ್ತು ಮುನಿವೆಂಕಟಪ್ಪನವರಿಗೆ ಎಪ್ಪತ್ತ್ ಮೂರು ವರ್ಷಗಳ ಏನು ಅವರ ವಯಸ್ಸಾಗಿದೆ. ಅವರಿಗೆ ಭಗವಂತ ನೂರು ವರ್ಷಗಳ ಕಾಲ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಕೂಡ ಕಲ್ಪಿಸ್ಲಿ ಅಂತ ಹೇಳಿ ಈ ಒಂದು ಸುಂದರ ಸಮಾರಂಭದಲ್ಲಿ ಅವರಿಗೆ ಮತ್ತೊಮ್ಮೆ ನಮ್ಮ ತಾಲೂಕಿನ ಪರವಾಗಿ ವಿಶೇಷವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ನಮಸ್ಕಾರ.